ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಇವತ್ತು ಹಾಗಲಕಾಯಿ ಪಲ್ಯ ಮಾಡೋದು ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ ಯಾವ ಥರ ಮಾಡೋದು ಏನು ಅಂತ. ಫಸ್ಟು ಇಲ್ಲಿ ಬಾಣಲಿ ಇಟ್ಟಿದ್ದೀನಿ ನೋಡಿ. ಆಮೇಲೆ ಇದು ಹಾಗಲಕಾಯಿ ಹುರ್ಕೊತಾ ಇದ್ದೀನಿ. ಹಾಗಲಕಾಯಿ ಒಂದು 300 ಗ್ರಾಮ್ ಇದೆ ಇದು ಹೆಚ್ಚಿರೋದು. ಈ ಥರ ಹೆಚ್ಕೊಂಡು ಎಣ್ಣೆ ಹಾಕಿ ಫ್ರೈ ಮಾಡಬೇಕು ಇದಕ್ಕೆ. ಸ್ವಲ್ಪ ನೀರಿನಂಶ ಬತ್ತಿದ ಮೇಲೆ ಎಣ್ಣೆ ಹಾಕಬೇಕ್ರಿ ಇದಕ್ಕೆ. ಆಮೇಲೆ ಅದಕ್ಕೆ ಏನೇನು ಬೇಕು ಅಂದರೆ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, 2 ಈರುಳ್ಳಿ. ಆಮೇಲೆ ಮಾಮೂಲಿ ಇನ್ನೇನು ಸಾಸಿವೆ ಜೀರಿಗೆ, ಕಡಲೆಬೇಳೆ ಒಗ್ಗರಣೆಗೆ, ಉಪ್ಪು, ಖಾರದ ಪುಡಿ, ಮಾಮೂಲಿ ಇನ್ನೇನು ಸಾಂಬಾರು ಪುಡಿ ಎಲ್ಲ ಮಾಮೂಲಿ ಹಾಕೋದು. ಆಮೇಲೆ ಇದು 2 ಟೀ ಸ್ಪೂನು ತೆಂಗಿನಕಾಯಿ ಇಟ್ಕೊಂಡಿದ್ದೀನಿ, ತೆಂಗಿನ ತುರಿ, ಬೆಲ್ಲ ಇಷ್ಟು ಇಟ್ಕೊಂಡಿದ್ದೀನಿ. 1 ಟೀ ಸ್ಪೂನು ಕಡಲೆ ಪುಡಿ, 1 ಟೀ ಸ್ಪೂನು ಗುರಾಳ್ ಪುಡಿ, ಇದು 1 ಟೀ ಸ್ಪೂನ್ ಗುರಾಳ್ ಪುಡಿ, ಹುಣಸೆಹಣ್ಣು ಒಂದು ಚಿಕ್ಕ ನಿಂಬೆಹಣ್ಣಿನಷ್ಟು ಹುಣಸೆಹಣ್ಣು ನೆನೆ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ ನೀರಿನ ಅಂಶ ಬತ್ತಿದೆ. ಇವಾಗ ಎಣ್ಣೆ ಹಾಕಿ ಫ್ರೈ ಮಾಡ್ತೀನಿ. ಇದನ್ನು ಹುರಿಯೋದು ಅಂದರೆ ಕರಿಯೋದಲ್ಲ, ಹುರಿಯೋದು. ಎಣ್ಣೆ ಹಾಕಿ ಸ್ವಲ್ಪ ಹುರಿಬೇಕಿದು. ಆಮೇಲೆ ಇದಕ್ಕೆ ಎಲ್ಲ ಚೆನ್ನಾಗಿರುತ್ತೆ ರೀ ಪೌಡ್ರ. ನಮಗೆಲ್ಲ ಪಲ್ಯಕ್ಕೂ ಈ ಪೌಡ್ರುಗಳು ಹಾಕ್ತೀವಿ, ಸ್ವಲ್ಪ ಗುರಾಳ್ ಪುಡಿ, ಕಡಲೆ ಪುಡಿ ಎಲ್ಲ. ನೋಡಿ ಈ ಥರ ಆಗಿದೆ ಎಲ್ಲ, ನೋಡ್ಕೊಳ್ಳಿ ಚೆನ್ನಾಗಿ. ಈ ಥರ ಹುರಿಬೇಕಿದು ಎಲ್ಲ. ನೋಡಿ ಈ ಥರ ಆಗಿದೆ ಎಲ್ಲ. ಇದು ಈಗ ತೆಗೆದ್ಬಿಟ್ಟು ಒಗ್ಗರಣೆ ಹಾಕ್ತೀನಿ. ಇವಾಗ ಪಲ್ಯಕ್ಕೆ ಒಗ್ಗರಣೆ ಹಾಕ್ತೀನಿ ನೋಡಿರಿ. ಎಣ್ಣೆ ಹುರಿದಿರ್ತೀವಲ್ಲ, ಎಣ್ಣೆ ಒಂಚೂರಾದರೆ ಸಾಕು, ಒಂದೆರಡು ಟೀ ಸ್ಪೂನ್ ಆದರೆ ಸಾಕು ಈರುಳ್ಳಿ ಬೇಯಲಿಕ್ಕೆ. ನೋಡಿ ಸಾಸಿವೆ ಹಾಕ್ತೀನಿ, ಜೀರಿಗೆ ಹಾಕ್ತೀನಿ. ಆಮೇಲೆ ಕಡಲೆಬೇಳೆ ಒಂದೆರಡು ಟೀ ಸ್ಪೂನ್ ಹಾಕಿರ್ತೀನಿ ನೋಡಿರಿ, 2 ಟೀ ಸ್ಪೂನ್ ಕಡಲೆಬೇಳೆ ಹಾಕ್ತೀನಿ. ಆಮೇಲೆ ಇದು ಸ್ವಲ್ಪ ಹಿಂಗೆ ಅಂದ್ಬಿಟ್ಟು ಕರಿಬೇವು ಹಾಕ್ಬೇಕು. ಕರಿಬೇವು ಫಸ್ಟೇ ಹಾಕಿದ್ರೆ ಒತ್ತಿ ಬಿಡುತ್ತೆ. ಸ್ವಲ್ಪ ಕಡಲೆಬೇಳೆ ಹಾಕ್ಬಿಟ್ಟು ಹಿಂಗೆ ಮಾಡಿಬಿಟ್ಟು ಹಾಕ್ಬೇಕು ರೀ. ಇದೊಂದು ಚೂರು ಮಾಗಿದ್ಮೇಲೆ ಈರುಳ್ಳಿ ಹಾಕ್ಬೇಕು ರೀ. ಕೆಂಪಾಗಬೇಕು ಇದೊಂದು ಚೂರು ಕಡಲೆಬೇಳೆ. ನೋಡಿ ಕಡಲೆಬೇಳೆ ಕೆಂಪಾಗಿದೆ. ಈಗ ಈರುಳ್ಳಿ ಹಾಕ್ತೀನಿ. ಈರುಳ್ಳಿ ಮಾಡಿದ್ಮೇಲೆ ಆಮೇಲೆ ಹಾಗಲಕಾಯಿ ಹಾಕಬೇಕು ರೀ. ಸ್ವಲ್ಪ ಮಾಗಬೇಕು ಇದೆಲ್ಲ ಚೆನ್ನಾಗಿ. ನೋಡಿ ಒಂದು ಕಾಲು ಸ್ಪೂನ್, ಚಿಕ್ಕ ಸ್ಪೂನಲ್ಲಿ ಕಾಲು ಸ್ಪೂನ್ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಅರಿಶಿನ ಸ್ವಲ್ಪ ಎಲ್ಲದಕ್ಕೂ ಯೂಸ್ ಮಾಡಬೇಕು, ಒಳ್ಳೆಯದು. ಆ್ಯಂಟಿಬಯೋಟಿಕ್ ಅಲ್ಲ, ಎಲ್ಲದಕ್ಕೂ ಒಳ್ಳೇದಾಗುತ್ತೆ. ಆಮೇಲೆ ಹಾಗಲಕಾಯಿ ಇದು ಸ್ವಲ್ಪ ಎಲ್ಲ ತುಂಬ ಆರೋಗ್ಯಕ್ಕೆ ಒಳ್ಳೇದು ರೀ. ಶುಗರ್ ಇರೋರ್ಗಂತೂ ತುಂಬ ಒಳ್ಳೆಯದು. ಎದ್ದ ತಕ್ಷಣ ಇದು ಜ್ಯೂಸ್ ಕುಡಿಯೋರು ಕುಡಿತಾರೆ ಎಲ್ಲ. ಇದು ಒಗ್ಗರಣೆಲಿ ಸ್ವಲ್ಪ ಹೀರೆಕಾಯಿ, ಇದನ್ನ ಹೀರೆಕಾಯಿ ಸಾರಿ, ಹಾಗಲಕಾಯಿ ಸ್ವಲ್ಪ ಮಾಗಿಸ್ಬೇಕ್ರಿ ಈ ಥರ ಎಲ್ಲ ಚೆನ್ನಾಗಿ ಮಾಗಿಸಿ ಆಮೇಲೆ ಸ್ವಲ್ಪ ನೀರು ಹಾಕ್ಬೇಕ್ರಿ. ಒಂದು ಲೋಟ ನೀರು ಹಾಕಿದ್ದೀನಿ ನೋಡಿ ಬೇಯಲಿಕ್ಕೆ. ಇದು ಅರ್ಧ ಬೆಂದ ಮೇಲೆ ಸ್ವಲ್ಪ ಉಪ್ಪು ಹಾಕ್ಬೇಕ್ರಿ. ಆಮೇಲೆ ಉಪ್ಪು ಹತ್ತಿದ ಮೇಲೆ ಸಾಂಬಾರು ಪುಡಿ, ಕಡಲೆ ಪುಡಿ ಎಲ್ಲ ಹಾಕ್ಬೇಕ್ರಿ. ನೋಡಿ ಇವಾಗ ಬೆಂದಿದೆ ಹಾಗಲಕಾಯಿ. ಒಂದು ಸ್ಪೂನ್ ಉಪ್ಪು ಹಾಕ್ತೀನಿ ಇದರೊಳಗೆ. ಒಂದು ಕಾಲು ಬೇಕಾಗುತ್ತೆ, ಒಂದು ಕಾಲು ಹಾಕಿರ್ತೀನಿ ಉಪ್ಪು. 300 ಗ್ರಾಮಿಗೆ ಒಂದು ಕಾಲು ಸ್ಪೂನ್ ಉಪ್ಪು ಹಾಕಿದ್ದೀನಿ. ಉಪ್ಪು ಹತ್ತಿದ ಮೇಲೆ ಸಾಂಬಾರು ಪುಡಿ, ಹುಳಿ ಎಲ್ಲ ಹಾಕ್ಬೇಕ್ರಿ. ಬೆಲ್ಲ ಹಾಕ್ತೀನಿ, ತೆಂಗಿನಕಾಯಿ ತುರಿ ಹಾಕಿದ್ದೀನಿ, 2 ಟೀ ಸ್ಪೂನ್ ತೆಂಗಿನಕಾಯಿ ಹಾಕಿದ್ದೀನಿ. ಉಪ್ಪು ಹತ್ತಿದ ಮೇಲೆ ಈ ಪುಡಿಗಳೆಲ್ಲ ಹಾಕ್ಬೇಕು ರೀ. ಎಲ್ಲ ಎಲ್ಲ ಪುಡಿ ಹುಳಿ ಹಿಂಡಿ ಆಮೇಲೆ ಅದೆಲ್ಲ ಹಾಕಬೇಕು. ಒಂದೆರಡು ನಿಮಿಷ ಇದು ಬಿಡಬೇಕು ಉಪ್ಪು ಹತ್ತಲಿಕ್ಕೆ. ತರಕಾರಿ ಯಾವಾಗಲೂ ಉಪ್ಪು ಹಾಕಿದ ಮೇಲೆ ಒಂದೆರಡು ನಿಮಿಷ, 3 ನಿಮಿಷ, ಅಟ್ಲೀಸ್ಟ್ ಒಂದು 5 ನಿಮಿಷ ಬಿಟ್ಟರೆ ಒಳ್ಳೆಯದೇ. ಸ್ವಲ್ಪ ಉಪ್ಪು ಹತ್ತುತ್ತೆ ತರಕಾರಿಗೆ. ಆಮೇಲೆ ಹುಳಿ ಹಾಕಿ ಸಾಂಬಾರ ಎಲ್ಲ ಹಾಕಬೇಕು. ನೋಡಿ ಇವಾಗ ಹುಳಿ ಹಾಕ್ತಾ ಇದ್ದೀನಿ. ಇದಕ್ಕೆ ಟೊಮೊಟೊ ಹಾಕ್ಬಾರ್ದು ರೀ, ಹುಣಸೆಹಣ್ಣೆ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಹುಳಿ ಹಾಕಿದ್ದೀನಿ. ಪುಡಿ ಎಲ್ಲ ಹಾಕಿದ್ರೆ ಗಟ್ಟಿ ಆಗುತ್ತೆ. ಒಂದು ಸ್ವಲ್ಪ ನೀರು ಹಾಕ್ತೀನಿ. ಒಂದು ಸ್ಪೂನ್ ಫುಲ್ಲು ಸಾಂಬಾರು ಹಾಕಿದ್ದೀನಿ ನೋಡಿ. ಆಮೇಲೆ ಒಂದು ಟೀ ಸ್ಪೂನು ಕಡಲೆ ಪುಡಿ ಹಾಕ್ತಾಯಿದ್ದೀನಿ, ಪುಟಾಣಿ ಪುಡಿ ಅಂತೀವಿ, ಒಂದು ಸ್ಪೂನು. ಇದು ಅಷ್ಟೇ ಗುರಾಳ್ ಪುಡಿ, ಹುಚ್ಚೆಳ್ಳು ಪುಡಿ ಅಂತೀವಿ, ಇದು 1 ಟೀ ಸ್ಪೂನ್ ಹಾಕಿದ್ದೀನಿ. ನೋಡಿ ಈ ಥರ ಪಲ್ಯ ರೆಡಿಯಾಗಿದೆ. ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ವಾರಕ್ಕೊಂದ್ಸಲಿನಾದ್ರು ಮಾಡ್ಕೊಳ್ಳಿ ಎಲ್ಲ. ಹಾಗಲಕಾಯಿ, ತೊಂಡೆಕಾಯಿ ಇದೆಲ್ಲ ಮಾಡ್ತಾ ಇರಬೇಕು. ಸ್ವಲ್ಪ ಆರೋಗ್ಯಕ್ಕೆಲ್ಲ ತುಂಬ ಒಳ್ಳೆಯದಿರೋದ್ರಿಂದ ಚೆನ್ನಾಗಿ ಒಂದು 3-4 ನಿಮಿಷ ಕುದಿಬೇಕು ಇನ್ನೂ ಚೆನ್ನಾಗಿ ಕುದೀಲಿ. ಸಾರಿ, ಖಾರ ಪುಡಿ ಮರ್ತಿದ್ದೆ, ಇವಾಗ ಹಾಕ್ತಾಯಿದ್ದೀನಿ. ಪುಡಿ ಎಲ್ಲ ಹಾಕಿದಾಗ ಹಾಕಬೇಕಾಗಿತ್ತು, ಇವಾಗ ಹಾಕ್ತಾಯಿದ್ದೀನಿ ಖಾರ ಪುಡಿ. ಹಾಗಲಕಾಯಿ ಕಹಿ ಇರೋದ್ರಿಂದ 1.5 ಚಮಚ ಖಾರ ಪುಡಿ ಹಾಕ್ತಾಯಿದ್ದೀನಿ ನೋಡಿ ಇದ್ರೊಳಗೆ. ನೋಡಿ ಇನ್ನೇನು ಖಾರ ಹತ್ತಿದ್ರೆ ಆಗುತ್ತೆ. ಉಪ್ಪು ಹಾಕಿದ ತಕ್ಷಣ ಖಾರ ಹಾಕಬೇಕಾಗಿತ್ತು. ಸಾರಿ ಅಪ್ಪ, ಏಜ್ ಆಗಿದೆ, ಸ್ವಲ್ಪ ಮರಿತಾ ಇರ್ತೀನಿ, ಹಿಂದೆ ಮುಂದೆ ಆಗುತ್ತೆ, ಎಲ್ಲರೂ ಕ್ಷಮಿಸಿಬಿಡಿ ಒಂಚೂರು.
ನೋಡಿ, ಈ ಥರ ಪಲ್ಯ ರೆಡಿ ಆಯಿತು. ಇವಾಗ ಈ ಥರ ಆಗಿದೆ ನೋಡಿ ರೆಡಿ ಎಲ್ಲ. ನೆಕ್ಸ್ಟ್ ಚಪಾತಿ ಉದ್ದಿ ಚಪಾತಿ ಪಲ್ಯ ತೋರಿಸ್ತೀನಿ ನೋಡಿ. ಈ ಥರ ನೀವು ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.